ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು.
ಸೊ ಈಗ ಆ, ನಾವು ಪೇರೆಂಟಿಂಗ್ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಆಲನೆ ಪಾಲನೆ ಬಿಹೇವಿಯರ್ ಅದೆಲ್ಲ ಮಾತಾಡಿದ್ದೀವಿ. ಬಟ್ ನಮಗೆ ಪೇರೆಂಟಿಂಗ್ ಅಂದಾಗ ನಮ್ಮ ಮನೆ ಮೈಂಡಲ್ಲಿ ಬರೋದು ಒಂದೇ ಒಂದು ವಿಚಾರ ಏನು? ಎಲ್ಲ ಪೇರೆಂಟ್ಸ್ಗೂ ಫಸ್ಟ್ ಹುಟ್ಟಿದ ತಕ್ಷಣ ಮೈಂಡಿಗೆ ಬರೋದೇನು? ಯಾವ ಸ್ಕೂಲಿಗೆ ಸೇರಿಸ್ಬೇಕು, ಎಷ್ಟು ಡೊನೇಷನ್ <laughs> ಕೊಡಬೇಕು, ಯಾವ ಸ್ಕೂಲು, ಎವ್ರಿಥಿಂಗ್. ನಮ್ಮ ಒಂದು ಪೇರೆಂಟ್ಸ್ಗೆ ಅತ್ಯಂತ ಒಂದು ಫೋಕಸ್ ಇರುವಂಥ ವಿಚಾರ ಅಂತ ಹೇಳಿದ್ರೆ it is schooling. ಎಲ್ಲ ಪೇರೆಂಟ್ಸು, ನನ್ನ ಮಗಳು ಹೇಳ್ತಿದ್ಲು ಮೊನ್ನೆ, ಆ, ಏನೋ ಒಂದು ವಿಚಾರಕ್ಕೆ ನನಗೊಂದು ಗಿಲ್ಟ್ ಇದೆ, ನಾನು ಈ ಥರ ಬಿಹೇವ್ ಮಾಡಿದೆ, ಆ ಥರ ಬಿಹೇವ್ ಮಾಡಿದೆ ಅಂತ. She said only one plain thing: ನೋಡಿ, ನಿಮ್ಮ ತಂದೆ ತಾಯಿಗಿಂತ you are trying to be a better parent. So ಅವ್ರು ಮಾಡಿದ್ದನ್ನು ನೀವು ಅವಾಯ್ಡ್ ಮಾಡೋದು, ಅದೇ ರೀತಿ we are trying. ನಾಳೆ ನಮ್ಮ ಮಕ್ಕಳು ಏನೋ ಹೇಳ್ತಾರೆ. <laughs> so so it is transformation. We always try to be, ನಾವು ಬೆಟರ್ ಪೇರೆಂಟ್ಸ್ ಆಗಬೇಕು ಅಂತಾನೆ ಎಲ್ಲರೂ. ನಮಗೆ ನಮ್ಮ ಟೈಮಲ್ಲೇನು there was scarcity scarcity of materials, so materials ಕೊಡಿಸೋದು. ನಮ್ಮ ಪೇ ಮಕ್ಕಳೇನು they give time. ಆ ಥರ ಬೇರೆ ಬೇರೆ ನೀಡ್ಸ್ ಬರ್ತಾ ಇರುತ್ತೆ. ಬಟ್ ಎಲ್ಲದಕ್ಕಿಂತ ಮುಖ್ಯವಾಗದ್ದು, ಮೋಸ್ಟ್ ಇಂಪಾರ್ಟೆಂಟ್ ಎಲ್ರಿಗೂ ಅನ್ಸೋದು ಅಂತ ಹೇಳಿದ್ರೆ, it is education, it is learning. Education ಅಲ್ಲಿ we try to package everything, <laughs> how the child will become responsible, how the child will become good behaviour, will have good behaviour. ಇದನ್ನೆಲ್ಲ ಎಜುಕೇಷನಲ್ಲಿ ಪ್ಯಾಕೇಜಿಂಗ್ ಮಾಡೋಕ್ಕೆ ನೋಡ್ತೀವಿ. ನಾವು ಕಲಿಕೆ ಬಗ್ಗೆ ಮಾತಾಡಿದಾಗ, ಸೊ ಗಾರ್ಡ್ನರ್ ಅನ್ನೋರು ಒಬ್ಬರು ಸೈಕಾಲಜಿಸ್ಟು, ಇತ್ತೀಚೆಗೆ he has brought out learning ಬಗ್ಗೆ ಒಂದು ರಿವಲ್ಯೂಷನರಿ ಇದು ಮಾಡಿದ್ದಾರೆ. We cannot say those who are doing maths are intelligent, logical thinkers ಅಂತ ಹೇಳ್ತೀವಿ ಅವ್ರನ್ನ. ಎಲ್ಲವನ್ನೂ ನಾವು ನೋಡಬೇಕಾಗಿದೆ. So he said human beings have eight types of intelligence. ಈಗ ನೈನ್ತ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, existential intelligence, but basically eight intelligences ಇರ್ತವೆ. So what are the eight? If you look at all these, intrapersonal ಅಂದರೆ ತಮ್ಮೊಳಗೆ ತಾವು ತುಂಬ ಅವಲೋಚನ ಮಾಡೋ ಅಂಥವ್ರು, and they will be introverts. ಅವರ ಕ್ಯಾರೆಕ್ಟರ್ ಏನಾಗಿರುತ್ತೆ? ಇಂಟ್ರೋವರ್ಟ್ಸ್. ಅವ್ರು ಜಾಸ್ತಿ ಮಾತಾಡಲ್ಲ, ಅವ್ರು ಯಾರ ಹತ್ರ ಜಾಸ್ತಿ ಬಡಬಡ ಅಂತ ಮಾತಾಡಲ್ಲ, ಯಾರು ಆ, ಜೊತೆ ಮಿಂಗಲ್ ಆಗಕ್ಕೆ ಅಷ್ಟು ಇಷ್ಟಪಡಲ್ಲ. They are intrapersonal. ಅದೇ ಇಂಟರ್ಪರ್ಸ್ನಲ್, ತುಂಬ ಫ್ರೆಂಡ್ಲಿ ಜನ ಅಂತ ಕರಿತೀವಿ ನೋಡಿ. ಯಾರೋ ಮಗು ಇದೆ, ತುಂಬ ಹಾಯ್, ಎಲ್ಲರೂ ನೋಡಿ ಹಾಯ್, ಎಲ್ಲ ಫ್ರೆಂಡ್ಲಿ ಆಗಿರುತ್ತೆ. They want to mingle with persons, they like persons. ಅವ್ರು ಇಂಟರ್ ಪರ್ಸ್ನಲ್. ಆಮೇಲೆ ಬರೋದು ವರ್ಬಲ್. ವರ್ಬಲ್ ಯಾರು ಹೇಳಿ ನಿಮ್ಮಲ್ಲಿ ಯಾರಿದ್ದಾರೆ? ವರ್ಬಲ್ ಅಂದರೆ ಯಾರು ಭಾಷೆ ತುಂಬ ಚೆನ್ನಾಗಿ ಕಲಿತಾರೆ ಮತ್ತು ಪದಗಳನ್ನು ಚೆನ್ನಾಗಿ ಬಳಸ್ತಾರೆ, using the right words at the right time. So ಮತ್ತು musical. Some people will have ಹುಟ್ಟಿದಾಗಿಂದ ಅವ್ರಿಗೆ ರಿದಮ್, ಆ ಮ್ಯೂಸಿಕ್ ಬಗ್ಗೆ ಭಾಳ ಇಂಟ್ರೆಸ್ಟ್ ಇರುತ್ತೆ. ಅದರಲ್ಲಿ ಯಾವ ಪ್ರಮೇಯ ಇಲ್ದೇನ ಕಲಿಯೋರು. ಆಮೇಲೆ ಬಾಡಿಲಿ ಕೈನೆಸ್ಥೆಟಿಕ್ ಇಂಟೆಲಿಜೆನ್ಸ್ ಅಂದರೆ ನನ್ನ ದೇಹ ನನ್ನ ದೇಹ ಮೈ ಬ್ರೈನ್ ಆ್ಯಂಡ್ ದೇಹ ಕೋರ್ಡಿನೇಷನ್ ಭಾಳ ಚೆನ್ನಾಗಿದೆ. ಸ್ಪೋರ್ಟ್ಸ್, ಅಥ್ಲೆಟಿಕ್ಸ್, ಜಿಮ್ನಾಸ್ಟ್ಸ್ ಇವರೆಲ್ಲ high intelligence in body and kinesthetic. ಮತ್ತು logical thinking is the scientists, chess champions ಮತ್ತು ಇವ್ರ ಥರ logical thinking. Visual is again somebody who can represent, ನೋಡೋದನ್ನು somebody who can visualise everything. Architects ನೋಡಿದಿರಾ, they can visualise. ದೊಡ್ಡ ಬಿಲ್ಡಿಂಗ್ ಆದರೂ they can visualise in a small some Sir M Visvesvaraya. Naturalist ಅನ್ನೋದು ಈಗ ಇತ್ತೀಚೆಗೆ ಬಂದಿರೋದು. ನ್ಯಾಚುರಲಿಸ್ಟ್ ಚಾರ್ಲ್ಸ್ ಡಾರ್ವಿನ್ ಯಾರಿಗೆ ಬಂದಿದೆ? Charles Darwin, he was a naturalist. Naturalist ಅಂದರೆ they are more connected with nature. ಅವ್ರ ನೇಚರ್ ಬಗ್ಗೆ ತುಂಬ ಕಾಳಜಿ ವಹಿಸ್ತಾರೆ. ಸಾಲು ಮರದ ತಿಮ್ಮಕ್ಕ ಯಾರಿಗೆ ಬಂದಿದೆ? ಅವ್ರ ಬಗ್ಗೆ ನಿಮಗೆ ಗೊತ್ತಿದೆಯಾ? She was a ಚಿಕ್ಕವರಿಂದಾಗಲೂ she was very much concerned about nature, environment. ಅವರಿಗೆ ಮನುಷ್ಯರನ್ನು ಬಿಟ್ಟು ಬೇರೆ ಬೇರೆ ಸ್ಪೆಷೀಸ್ ಅವ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಮತ್ತು ನೀವು ಡಿಸ್ಕವರಿ ಚಾನಲ್ ಅದರಲ್ಲಿ ನೋಡಿದಿರ, ಇರ್ವಿನ್, ರಾಬರ್ಟ್ ಇರ್ವಿನ್ ಅವರೆಲ್ಲ ತುಂಬ ಬೇರೆ ಸ್ಪೆಷೀಸ್ ಬಗ್ಗೆ ತುಂಬ ಇಂಟ್ರೆಸ್ಟ್ ತೋರಿಸ್ತಾರೆ. ಗಾರ್ಡ್ನರ್ ಅವರು ಈ ಥಿಯರಿನ ಅಡ್ವೊಕೇಟ್ ಮಾಡಿದ್ದಾರೆ. Theory of multiple intelligences. Intelligent ಅಂದರೆ ಒಂದೇ ಅಲ್ಲ, ಇಂಟೆಲಿಜೆಂಟ್ ಅಂದರೆ ಟಾಪರ್ ಅಲ್ಲ. ಟೀಚರ್ಸ್ಗೆ, ಪೇರೆಂಟ್ಸ್ಗೆ, parents have to realise this. Most of the time most of the time ನಾವೆಲ್ಲರೂ ಎಲ್ಲೋ ಇಲ್ಲಿರ್ತೀವಿ, ಎಲ್ಲ ಒಂಚೂರು ಮಾಡ್ತೀವಿ, ಎಲ್ಲ ಒಂದೊಂಚೂರು ಇರುತ್ತೆ. ಬಟ್ ಸಮ್ ಟೈಮ್ಸ್ ಪ್ರಿಡಾಮಿನೆಂಟ್ಲಿ ಮಕ್ಕಳು ಒಂದು ಕ್ಷೇತ್ರದಲ್ಲಿ ಜಾಸ್ತಿ ಇರ್ತಾರೆ. ಸೊ ಅದನ್ನು ನೀವು ಗುರ್ತಿಸಬೇಕು, ಅರ್ಲಿ ಗುರ್ತಿಸಿ ಅದನ್ನು ನೀವು ಬೆಳೆಸಬೇಕು. ಹಾಗಂತ ನನ್ನ ಮಗಳು ಅಥವಾ ಮಗ ನ್ಯಾಚುರಲಿಸ್ಟ್ ವಿಜುವಲ್ ಅಂತ ಹೇಳಿದ್ರೆ ಬರೀ ಪೇಂಟಿಂಗ್ ಮಾಡೋದಲ್ಲ, ಅದರ ಅರ್ಥ ಅದಲ್ಲ. So the learning has to be through visual medium. ಅವ್ರು ಏನೇ ಸೈನ್ಸ್ ಕಲೀಲಿ, ಮ್ಯಾಥ್ಸ್ ಕಲೀಲಿ, ಏನೇ ಕಲೀಲಿ, ಆ ಮೀಡಿಯಮನ್ನು ಬಳಸಿ ಅವ್ರು ಬೇಗ ಕಲಿತಾರೆ. ಹಾಗಂತ ನಾವು ಎಲ್ಲ ಡ್ಯಾನ್ಸರ್ ಚೆನ್ನಾಗಿದ್ದಾರೆ, ಕೈನೆಸ್ಥೆಟಿಕ್ ಇದ್ದಾರೆ ಅಂತ ಹೇಳಿದ್ರೆ ಪಾಠ ಬಿಟ್ಬಿಟ್ಟು ಡಾನ್ಸ್ ಹೇಳ್ಕೊಡಿ ಅಂತ ಅರ್ಥ ಅಲ್ಲ. ಮೇ ಬಿ ಹೋಗ್ತಾ ಹೋಗ್ತಾ ಕಲಿಬಹುದು, but they learn by doing doing things. So ಅವರಿಗೆ ಎಕ್ಸ್ಪೀರಿಯನ್ಸಸ್ ಜಾಸ್ತಿ ಕೊಡಿ, ಅವರಿಗೆ ಮಾಡುವಂತಹ ಅವಕಾಶಗಳನ್ನು ಜಾಸ್ತಿ ಕೊಡಿ. They learn by doing. So but you recognise what is your child good in, ಅವರ ಡಾಮಿನೆಂಟ್ ಟ್ರೇಟ್ ಯಾವುದು ಅದನ್ನು ಗುರುತಿಸಿ.